ನಮಸ್ಕಾರ. ಒಂದು ಕುಟುಂಬದ ನೆಮ್ಮದಿ, ಒಂದು ಕುಟುಂಬದ ಸಂತೋಷ ಎಲ್ಲ ನಿರ್ಧಾರ ಆಗಿರೋದು ಆ ಕುಟುಂಬದ ಯಜಮಾನಿಯ ಮೇಲೆ. ಆ ಕುಟುಂಬದ ಯಜಮಾನಿ ಏನಿರ್ತಾಳಲ್ಲ, ಅವಳ ಮೇಲೇನೆ ಆ ಕುಟುಂಬದ ಸಂತೋಷ ನಿರ್ಧಾರ ಆಗ್ತದೆ. ಮತ್ತ ಆ ಯಜಮಾನನು ಕೂಡ ಮುಖ್ಯ ಆಗ್ತಾನಲ್ಲಿ. ಒಂದು ಕುಟುಂಬದ ಖುಷಿ, ಒಂದು ಕುಟುಂಬದ ದುಃಖ, ಇವೆರಡೂ ಆ ಕುಟುಂಬದ ಯಜಮಾನ ಮತ್ತು ಯಜಮಾನಿ ಮೇಲೆ ನಿರ್ಧಾರ ಆಗ್ತದೆ. ಯಾವ ಮನೆಯಲ್ಲಿ ಹೆಂಡತಿಯ ಧ್ವನಿ ಜೋರಾಗಿರ್ತದೆ ಗಂಡನಕ್ಕಿಂತಲೂ, ಅಲ್ಲಿ ಅಶಾಂತಿ ನೆಲೆಸಿರ್ತದೆ. ಹಾಗೆ ಯಾವ ಮನೆಯಲ್ಲಿ ಗಂಡನ ಧ್ವನಿ ಮಧುರವಾಗಿರ್ತದೋ ಅಲ್ಲಿ ಶಾಂತಿ ನೆಲೆಸಿರ್ತು. ಇದು ಎರಡೂ ಮುಖ್ಯ. ಇವೆರಡರಲ್ಲೇ ನಾವು ಅರ್ಥ ಮಾಡ್ಕೊಳ್ಬಹುದು ಆ ಮನೆಯಲ್ಲಿ ಶಾಂತಿ ಇದೆಯೋ ಅಶಾಂತಿ ಇದೆಯೋ ಅಂತೇಳಿ. ಹೆಂಡತಿಯ ಧ್ವನಿ ಗಂಡನ ಧ್ವನಿಗಿಂತಲೂ ಏರು ಧ್ವನಿ ಇತ್ತು ಅಂದ್ರ ಅಲ್ಲಿ ಯಾವುದೂ ಸುದ್ದಿಲ್ಲ ಅಂತ ಅರ್ಥ. ಮತ್ತ ಹಂಗೆ ಗಂಡನ ಹೆಂಡತಿ ಮೇಲೆ ಬರೀ ಗದರ್ಕೊಂತಿದ್ನು ಅಂದ್ರೂ ಅದನ್ನೂ ಉಪಯೋಗ ಇಲ್ಲ ಅಂತ ಅರ್ಥ. ಪತಿ ಪತ್ನಿಯರಿಬ್ಬರ ಧ್ವನಿಯೂ ಕೂಡ ಅಲ್ಲಿ ಮಧುರವಾಗಿರ್ತೈತಿ. ಅವರಿಬ್ಬರ ಸಂಭಾಷಣೆ ಮಾಡುವಂತ ಸಂದರ್ಭದಲ್ಲಿ ಗಂಡನ ಮಾತಕ್ಕೆ ಕೇಳಾರ್ದೆ ಗಂಡಗೆ ಎದುರಾಡ್ಕೊಂತ ಗಂಡಗೆ ಬೆದರ್ಸ್ಕೊಂತ ನಿಂತ್ಲು ಹೆಂಡತಿ ಅಂದ್ರ ಆ ಮನ್ಯಾಗ ಯಾವುದೂ ಹೊಂದಾಣಿಕೆ ಇರೋದಿಲ್ಲ, ಯಾವುದೂ ಸರಿಯಾಗೋದೂ ಇಲ್ಲ. ಆ ಮನೆ ಏಳಿಗೆ ಅಲ್ಲಿ ನಿಂತು ಹೋಗ್ತದೆ. ಸತಿಯು ಪತಿಯ ಮನವರಿತು ಮಾತನಾಡಿದರೆ ಮತ್ತು ಪತಿಯು ಸತಿಯ ಮನವರಿತು ಮಾತನಾಡಿದರೆ ಆಗ ಸತಿಪತಿಗಳೊಂದಾದ ಭಕ್ತಿ ಶಿವನಿಗೆ ಸಮರ್ಪಣೆಯಾಗ್ತದೆ. ನಮ್ಮ ಜೇಡ್ರ ದಾಸಮಯ್ಯವರ ಒಂದು ವಚನದಲ್ಲಿರುವಂತೆ ದಾಸಿಮಯ್ಯ ಅವರು ಬಹಳ ಚಂದ ಹೇಳ್ಯಾರ. ಭಗವಂತನಿಗೆ ಬರೇ ಸನ್ಯಾಸ ಸ್ವೀಕಾರ ಮಾಡಿ ನಾವು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂತೀವಿ ಅಂದ್ರೆ ಇಲ್ಲ. ಭಗವಂತನ ಸಾಕ್ಷಾತ್ಕಾರವನ್ನ ನಾವು ನಮ್ಮ ಸಂಸಾರದಲ್ಲಿಯೇ ಮಾಡ್ಕೊಳ್ಬಹುದು. ಆದರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸತಿಪತಿಗಳೊಂದಾದ ಭಕ್ತಿ, ಅವರಿಬ್ಬರದು ಒಂದಾಗಿರ್ತಕ್ಕಂಥ ಭಕ್ತಿ ಬೇಕು. ಆ ಒಂದಾಗಿರ್ತಕ್ಕಂಥ ಭಕ್ತಿ ಇತ್ತು ಅಂದ್ರೆ ಆ ಕುಟುಂಬ ಬಹಳ ಸುಂದರವಾದ ಕುಟುಂಬ ಆಗಿರ್ತದೆ. ಅಲ್ಲಿ ಖುಷಿ ಕುಣಿತಿರ್ತದ. ಆ ಕುಟುಂಬದಲ್ಲಿ ಆನಂದದಿಂದ ನರ್ತಿಸ್ತಾ ಇರ್ತದ ಖುಷಿ ಅನ್ನೋದು, ಸಂತೋಷ ಅನ್ನೋದು.
ಗಂಡ ಮತ್ತು ಹೆಂಡತಿಯ ಮಧ್ಯದಲ್ಲಿ ಮಾತಿನ ಮೂಲಕನೇ ನಾವು ಅರ್ಥ ಮಾಡ್ಕೋಬೋದು ಅವ್ರ ಮಧ್ಯದಲ್ಲಿ ಎಷ್ಟು ಹೊಂದಾಣಿಕೆ ಅದ ಅಂತೇಳಿ. ಒಬ್ರಿಗೊಬ್ರು ಮೀರ್ಸಕ್ ನಿಂತಿರ್ತಾರ. ನಿನ್ಗಿಂತಲೂ ನಾ ಕಡಿಮೆ ಇಲ್ಲ, ನನಗಿಂತಲೂ ನೀನ್ ಕಡಿಮೆ ಇಲ್ಲ. ಲೆಕ್ಕಕ್ಕ ಅಲ್ಲಿ ಮಾತುಗಳು ನಡೆದಂತ. ತಪ್ಪಿದ್ದಾಗ ತಿದ್ದಿ ಕರ್ಕೊಂಡು ಹೋಗೋದು ತಪ್ಪಲ್ಲ. ಆದ್ರೆ ಎಲ್ಲದಕ್ಕೂ ಜಿದ್ದು ಮಾಡ್ಕೊಂತ ಕುಂದಿರ್ತೀವಲ್ಲ, ಅಂತೂ ತಪ್ಪು. ಹೆಂಡತಿಯ ಕೆಲವೊಂದು ಭಾವನೆಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಾರ್ದೆ ಹೆಂಡತಿಯನ್ನ ಗದರ್ಸ್ಕೊಂತ ಹೋಗೋದು ಗಂಡನ ಕರ್ತವ್ಯ ಅಲ್ಲ. ಆಕೆಯ ಭಾವನೆಯನ್ನು ಅರ್ಥ ಮಾಡ್ಕೊಳ್ಬೇಕು, ಸರಿದ್ದವನ್ನ ಸ್ವೀಕಾರ ಮಾಡಿ ಅವುಗಳನ್ನ ನೆರವೇರಿಸ್ಕೊಡ್ಬೇಕು. ಯಾವ ಸರಿ ಇಲ್ಲ ಅಲ್ಲ ಅಂತವನ್ನ ತಿಳಿಸಿ ಹೇಳ್ಬೇಕು. ತಿಳಿಸಿ ಹೇಳಿದ್ರೆ ತಿಳ್ಕೊಂತಾರೆ ಯಾರಾದ್ರೂ. ಕರಿ ತಿಳಿಸಿ ಹೇಳಕ್ ತಿಳ್ಕೊಳ್ಳಿಲ್ಲ ಅಂದ್ರೆ ಮೌನವಾಗಿ ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಬಿಟ್ರಿ, ತಾನೇ ಪೆಟ್ಟು ತಿಂತಾರೆ. ಹಂಗೆ ಪತ್ನಿನೂ ಕೂಡ ಗಂಡನಲ್ಲಿನ ಸ್ವಲ್ಪ ಅಹಂಕಾರ ಜಾಸ್ತಿ ಇರ್ತದೆ, ನಾನು ಅನ್ನೋ ಭಾವ ಬಹಳ ಇತ್ತು. ಅದನ್ನು ಅತ್ತುಕೊಂಡು ಅದಕ್ಕೆ ಧಕ್ಕೆ ಆಗಲಾರ್ದಂಗ ಆಕನ್ನ ಪ್ರೀತಿಯಿಂದ ಒಲಿಸ್ಕೊಂಡು ನಿಮ್ ದಾರಿ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅದು ಗಂಡನ ಸ್ವಭಾವನೇ ನಾನು ಅನ್ನೋದು ಇರ್ತದೆ ಸ್ವಲ್ಪ. ಹೆಣ್ಣಿನ ಸ್ವಭಾವ ಜಿತ್ತು ಭಾಳ ಇರ್ತದೆ. ಇಲ್ಲಿ ಜಿತ್ತು ಬಾಳ, ಅಲ್ಲಿ ನಾನು ಅನ್ನೋದು ಬಾಳ. ಅವೆರಡರ ಮಧ್ಯದಲ್ಲಿ ಒಂದು ಸಾಮರಸ್ಯ ಮೂಡಿಸ್ಬೇಕಾಗಿತ್ತು. ಆಗ ಇಬ್ಬರ ಧ್ವನಿನೂ ಮಧುರವಾಗ್ತದ. ಸಿಟ್ಟು ಬರ್ತದ. ಹೆಂಡತಿಯ ಕೆಲವು ವರ್ತನೆ ನೋಡಿ ನೋಡಿ ಗಂಡನ ಸಿಟ್ಟು ಬರ್ತದ, ಗಂಡನ ಕೆಲವು ವರ್ತನೆಗಳನ್ನ ನೋಡಿ ಹೆಂಡತಿ ಸಿಟ್ಟು ಬರ್ತದ. ಬರ್ಲಕ್ಕದು ಅದು ಬರ್ಬೇಕು. ಅವಾಗ ಒಬ್ರಿಗೊಬ್ರು ಗದರ್ಸ್ತಾ ಇರ್ಬೇಕು, ನಿಯಂತ್ರಣ ಇರ್ತದ. ಹಂಗಂತೇಳಿ ಚಂತನ ಅದೇ ಮಾಡ್ಕೋತ ಕುಂದ್ರದಲ್ಲ. ಆತನ ಭಾವನೆಗಳನ್ನು ಈಕೆ ಗೌರವಿಸ್ಬೇಕು, ಈಕೆಯ ಭಾವನೆಗಳನ್ನು ಆತನ ಗೌರವಿಸ್ಬೇಕು. ಇವರಿಬ್ಬರ ಜಗಳ ಮಕ್ಕಳ ಎದುರು ಮಾತ್ರ ಕಾಣಬಾರ್ದು, ಮತ್ ಕುಟುಂಬದ ಅನ್ಯರ ಎದುರು ಕಾಣೇಬಾರದು. ಅಂಥದ್ದೊಂದು ವಾತಾವರಣ ಅಲ್ಲಿ ಇರಬೇಕು. ಯಾವಾಗ ಎಲ್ಲಾದ್ರೂ ಕೂಡ ಹೆಂಡತಿ ಧ್ವನಿ ಗಂಡನ್ಕಿಂತಲೂ ಜೋರಾಯ್ತು ಅಂದ್ರೆ ಅಲ್ಲಿ ತಪ್ಪಂತ ಅರ್ಥ. ಗಂಡನ ಧ್ವನಿ ಸ್ವಲ್ಪ ಜೋರಾದ್ರೆ ಜಲ್ದಿ ಅಪಾರ್ಥ ಆಗೋದಿಲ್ಲ. ಹೆಂಡತಿ ಧ್ವನಿ ಜೋರಾಯ್ತಂದ್ರೆ ಅಪಾರ್ಥ ಆಗಿಬಿಡ್ತದೆ ಸಮಾಜದಾಗ. ಗಂಡನ ಧ್ವನಿ ಕೆಲವೊಂದ್ಸರಿ ಮಂದಿ ಜೋರ್ ಮಾಡ್ತಾನೆ ಹೆಂಡತಿನ, ಆದ್ರೆ ಒಳಗಾಗಿ ಸಾಕಷ್ಟು ಪ್ರೀತಿ ತುಂಬಿರ್ತಿತ್ತು, ತುಂಬಿರಬೇಕು ಅದು. ಅಂದ್ರೆ ಹಂಗ್ ನಡೀತದ, ಇಲ್ಲ ಅಂದ್ರೆ ನಡೆಯರ್ದ.
ಸಾಕಷ್ಟು ಹೆಂಡತಿ ಮೇಲೆ ಪ್ರೀತಿ ಗೌರವಗಳು ತುಂಬಿರ್ಬೇಕು. ತುಂಬಿದಾಗ ಅಲ್ಲೊಂದಿಷ್ಟು ಗದರಿದ್ರು ಏನು ಅದು ಪರಿಣಾಮ ಬೀರುತ್ತದ. ಅದು ಮತ್ತೆ ಒಳ್ಳೆ ಫಲಿತಾಂಶನೇ ಇರ್ತದ. ಹಂಗೆ ಹೆಂಡತಿಗೂ ಗಂಡನ ಮೇಲೆ ಬಹಳಷ್ಟು ಗೌರವ ಇರ್ಬೇಕು. ಗಂಡನನ್ನ ಏಕಾಂಗಿ ಕರೆದು ಗದರ್ಬೇಕು ತಪ್ಪು ಮಾಡದ, ಅದು ಒಳ್ಳೆ ಪರಿಣಾಮ ಬೀರ್ತದೆ. ಪ್ರೀತಿ ಗೌರವಗಳು ಸಾಕಷ್ಟಿತ್ತು, ಅದು ತಪ್ಪು ಮಾಡಿದಾಗ ಕರೆದು ಆತನನ್ನ ತಿಳಿಸಿ ಹೇಳಿಸೋದಾಗ ಏನ್ ಧ್ವನಿ ಎತ್ತರಿಸ್ತಿರಲ್ಲ, ಅದರಿಂದ ಆ ಹೆಂಡತಿಯ ಗೌರವನೂ ಹೆಚ್ಚಿಗೆ ಆಗ್ತದ, ಆ ಮನೆಯ ಶಾಂತಿ ನೆಮ್ಮದಿಗಳು ಕೂಡ ಹೆಚ್ಚಿಗೆ ಆಗ್ತಾವ. ಅದು ಬಿಟ್ಟು ಎಲ್ಲರ ಎದುರೇ ನಾವು ಮಕ್ಕಳ ಎದುರೆ, ಮಕ್ಕಳು ಸಣ್ಣವ ಅಂತ ತಿಳ್ಕೊಂಡಿರ್ತೀವಿ, ಅವು ಸಣ್ಣವಿರಲ್ಲ, ಅವೆಲ್ಲ ನಮ್ಮನ್ನು ಗಮನಿಸ್ತಿರ್ತಾರ, ನಮ್ಮನ್ನು ನೋಡ್ತಿರ್ತದ. ಯಾರ ತಪ್ಪು ಯಾರು ಸರಿ ಅನ್ನೋದು ಅವ್ರು ತೂಕ ಹಾಕಿರ್ತಾರ. ಬರೇ ನಮ್ ಧ್ವನಿ ಹೆಚ್ಚಿಗೆ ಆದ ಮಾತ್ರಕ್ಕೆ ನಮ್ದೇ ಸರಿ ಅಂತ ಒಪ್ಪಲ್ಲ ಅವ್ರನ್ನ ಮನಸ್ಸಿನಾಗ. ಆದ್ರ ಅನ್ನಲ್ಲ ಅವು ಮಕ್ಕಳು, ಎಲ್ಲವನ್ನ ಲೆಕ್ಕಕ್ಕಿಟ್ಟಿರ್ತಾರ. ಅವ್ರನ್ನ ಭಗವಂತ ಹೆಂಗ ಲೆಕ್ಕಕ್ಕಿಟ್ಟ ಹಂಗ ಲೆಕ್ಕಕ್ಕಿಟ್ಟಿರ್ತಾರ. ಗಂಡ ತಪ್ಪು ಮಾಡೋದನ್ನು ಲೆಕ್ಕಕ್ಕಿಟ್ಟಿರ್ತಾರ, ಅವು ಅಪ್ಪಂದನು ಲೆಕ್ಕ ಇಟ್ಟಿರ್ತಾರ, ಅವಂದನು ಲೆಕ್ಕ ಇಟ್ಟಿರ್ತಾರ. ಅಪ್ಪ ಒಳ್ಳೆಯವನು ಅವು ಒಳ್ಳೆಯವಳು ಅನ್ನೋದು ಅವ್ರು ಸ್ಪಷ್ಟವಾಗಿ ಬರ್ತಿರ್ತದ. ಅವ್ರು ನಿರ್ಧರಿಸಿರ್ತಾರ. ನಿಮ್ಮ ಏರು ಧ್ವನಿ ಯಾರ್ಯಾರ ಧ್ವನಿ ಹೆಂಗೆ ಹೆಂಗ್ ಏರ್ತದ ಅನ್ನೋದ್ರ ಮೇಲೆ ಅವ್ರು ನಿರ್ಧಾರ ಮಾಡಿ ನಿಂತಾವ. ಅದಕ್ಕ ಮಕ್ಕಳ ದೃಷ್ಟಿಯಾಗ ನಾವು ಒಳ್ಳೆಯವರಾಗೇ ಇರಬೇಕು. ಇಬ್ರು ಒಬ್ರಿಗೊಬ್ರು ಅಲ್ಲಿ ಅವಮಾನ ಮಾಡಕ್ ನೋಡ್ಬಾರ್ದು. ಮಕ್ಕಳ ದೃಷ್ಟಿ ಒಳಗ ಆಕೆ ಗೌರವ ಕಾಯೋದು ಗಂಡನ ಕರ್ತವ್ಯ, ಗಂಡನ ಗೌರವ ಕಾಯೋದು ಹೆಂಡತಿ ಕರ್ತವ್ಯ ಮಕ್ಕಳದು. ಅಷ್ಟು ಮಾಡಿದ್ರೆ ಆ ಕುಟುಂಬ ಅನ್ನೋದು ಸುಖಿ ಕುಟುಂಬ ಆಗ್ತದೆ. ಧನ್ಯವಾದಗಳು.